ಪ್ರಿಯ ವೀಕ್ಷಕ ಬಾಂಧವರೇ, ನಾನೀಗ ಐದುನೂರು ವರ್ಷಗಳ ಸುಮಾರು ಐದುನೂರು ವರ್ಷಗಳ ಹಿಂದಿನ ಒಂದು ರೋಚಕ ಕತೆ, ಕರುಣಾಜನಕ ಕಥೆಯನ್ನು ಹೇಳಲು ಇಲ್ಲಿ ಬಂದಿದ್ದೇನೆ. ಅಂದರೆ ಈ ಸ್ಥಳಕ್ಕೆ ನಾವು ಬಂದಾಗ ನಮ್ಮ ಎದೆ ಝಲ್ ಎಂದಿತು, ಮನಸ್ಸಿಗೆ ತುಂಬ ನೋವಾಯಿತು, ಕರುಣಾಜನಕವಾಗಿತ್ತು ಈ ಕತೆ ಕೇಳಿದಾಗ. ನಮ್ಮ ಇತಿಹಾಸ ತಜ್ಞರಾದ ನಮ್ಮ ಗೆಳೆಯರು ಈ ಒಂದು ಸ್ಥಳದ ಕುರಿತು, ಈ ಸ್ಥಳದ ಒಂದು ಆಗಿನ ಪ್ರಕರಣದ ವಿಚಾರವನ್ನು ಎಲ್ಲ ಬಿಡಿಸಿಟ್ಟಾಗ ನಮಗೆ ಬಹಳಷ್ಟು ನೋವಾಯಿತು. ಇಲ್ಲಿ ಈಗ ನಾವು ನೋಡ್ತಾ ಇರುವುದು ಬಿಜಾಪುರದ ಆದಿಲ್ ಶಾಹಿ ಮಣಿ ಮನೆತನದ ಆದಿಲ್ ಶಾಹಿ ಮಹಾರಾಜರ ಆಡಳಿತದಲ್ಲಿದ್ದ ಸೈನ್ಯಾಧಿಕಾರಿ, ಬಲಿಷ್ಠ ಸೈನ್ಯಾಧಿಕಾರಿಯಾಗಿದ್ದ ಅಫ್ಜಲ್ ಖಾನರ ಒಂದು ಪತ್ನಿಯರ ಇಲ್ಲಿ ಸ್ಮಶಾನ ಇರುತ್ತದೆ. ಇಲ್ಲಿ ಅರವತ್ತ್ಮೂರು ಪತ್ನಿಯರು ಒಂದೇ ದಿವಸ ಇವರು ಮರಣ ಹೊಂದಿದರ ಅಥವಾ ಬೇರೆ ಬೇರೆ ದಿನಗಳಲ್ಲಿ ಇವರು ಮರಣ ಹೊಂದಿದರ ಅನ್ನುವ ಚಿಂತನೆ ನಮಗೆ ಕಾಡುತ್ತದೆ. ಇಲ್ಲಿ ನಾವು ನಮಸ್ಕರಿಸಿದೆವು. ಅರವತ್ತ್ಮೂರು ಇಲ್ಲಿ ಗೋರಿಗಳು, ಸಮಾಧಿಗಳು ಇಲ್ಲಿ ಕಾಣಸಿಗುತ್ತವೆ. ನಾವು ಭಕ್ತಿಯಿಂದ ಕೈ ಮುಗಿದು ನಮಸ್ಕರಿಸಿದಾಗ ನಮಗೆ ಮನಸ್ಸಿಗೆ ಮುಂದೆ ನೋವಾಯಿತು, ತುಂಬ ನೋವಾಯಿತು. ಏಕೆಂದರೆ ಇವರೆಲ್ಲ ಅಫ್ಜಲ್ ಖಾನ್ ಸೈನ್ಯಾಧಿಕಾರಿ, ಆಗಿನ ಆದಿಲ್ ಶಾಹಿ ಮಹಾರಾಜರ ಸೈನ್ಯಾಧಿಕಾರಿಯಾಗಿದ್ದ, ಬಲಿಷ್ಠ ಸೈನ್ಯಾಧಿಕಾರಿಗಳಾಗಿದ್ದ ಅಫ್ಜಲ್ ಖಾನರ ಪತ್ನಿಯರು, ಅರವತ್ತ್ಮೂರು ಪತ್ನಿಯರು ಒಂದೇ ದಿನ ಮರಣ ಹೊಂದಿದರು. ಒಂದೇ ದಿನ ಅವರು ಈ ಲೋಕವನ್ನು ತ್ಯಜಿಸಿದರು ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾದಾಗ ಅದು ನೋವಾಗುತ್ತದೆ. ಯಾಕಪ್ಪ ಅಂದರೆ ಆಗ ಇತ್ತ ಕಡೆ ಶಿವಾಜಿ ಮಹಾರಾಜರು ತಮ್ಮ ಒಂದು ರಾಜ್ಯಾಡಳಿತವನ್ನು ತುಂಬ ವಿಸ್ತಾರವಾಗಿ ವಿಸ್ತರಿಸಿಕೊಂಡಿದ್ದರು. ಆದರೆ ಈ ಶಿವಾಜಿ ಮಹಾರಾಜರ ಜೊತೆ ಆದಿಲ್ ಶಾಹಿ ಮಹಾರಾಜರು ಯುದ್ಧ ಮಾಡಬೇಕು ಅನ್ನುವ ಒಂದು ಯೋಚನೆ ಬಂದಿತ್ತು. ಆ ಯೋಚನೆ, ಯುದ್ಧ ಮಾಡುವ ಯೋಚನೆ ಬಂದಾಗ ಇಲ್ಲಿ ಅಫ್ಜಲ್ ಖಾನರನ್ನು ಎಲ್ಲ ಸೈನ್ಯಾಧಿಕಾರಿಗಳು, ಆಯಾ ಭಾಗದ ಹಲವಾರು ಸೈನ್ಯಾಧಿಕಾರಿಗಳು, ಅಂದರೆ ಆಗಿನ ಆದಿಲ್ ಶಾಹಿ ಮಹಾರಾಜರ ಕೈ ಆಜ್ಞೆಯಲ್ಲಿ ಇರ್ತಕ್ಕಂಥ ಐನುಲ್ ಮಲಿಕ್, ಮುಸ್ತಫಾ ಖಾನ್ ಮತ್ತು ಏಕಜ್ ಖಾನ್, ಹೀಗೆ ಅನೇಕ ಸೈನ್ಯಾಧಿಕಾರಿಗಳಿದ್ದರು. ಆದರೂ ಕೂಡ ಈ ಅಫ್ಜಲ್ ಖಾನ್ ಅಂತಕ್ಕಂಥ ಸೈನ್ಯಾಧಿಕಾರಿಗಳು ಬಹಳಷ್ಟು ಪ್ರಬಲರಾಗಿದ್ದರು. ಯುದ್ಧವನ್ನು ಭಾರಿ ರಣತಂತ್ರದಿಂದ ಯುದ್ಧವನ್ನು ಮಾಡ್ತಕ್ಕಂಥ ಶಕ್ತಿ ಉಳ್ಳವರಾಗಿದ್ದರು. ಅದಕ್ಕಾಗಿ ಆದಿಲ್ ಶಾಹಿ ಮಹಾರಾಜರು ಅಫ್ಜಲ್ ಖಾನರನ್ನೇ ಈ ಯುದ್ಧಕ್ಕೆ ಒಂದು ಆಯೋಜಿಸಿದರು. ಅದಕ್ಕಾಗಿ ಈ ಒಂದು ಯುದ್ಧಕ್ಕೆ ಈ ಅಫ್ಜಲ್ ಖಾನ್ರನ್ನೇ ನಿಯೋಜಿಸಿದಾಗ ಅಫ್ಜಲ್ ಖಾನ್ರಿಗೆ ಮನಸ್ಸಿಗೆ ಸ್ವಲ್ಪ ಯಾಕೋ ನೋವಾಯಿತು. ಈ ಅರವತ್ತ್ಮೂರು ಅಫ್ಜಲ್ ಖಾನ್ರ ಪತ್ನಿಯರು ಹೊಂದಿದ್ದರು. ಬಹುಪತ್ನಿತ್ವ ಆಗಿನ ಕಾಲದಲ್ಲಿ ಇರುವುದರಿಂದ ಅಫ್ಜಲ್ ಖಾನ್ ಸೈನಾಧಿಕಾರಿಗಳು ಅರವತ್ತ್ಮೂರು ತಮ್ಮ ಪತ್ನಿಯರನ್ನು ಬಿಟ್ಟು ನಾನು ಯುದ್ಧಕ್ಕೆ ಹೋಗಬೇಕಲ್ಲ, ಅದು ಯುದ್ಧಕ್ಕೆ ಹೋಗೋದು, ನಾನು ಯುದ್ಧ ಎದುರಿಸುವುದು ಸಾಮಾನ್ಯದ ವ್ಯಕ್ತಿ ಅಲ್ಲ, ಅವರು ಶಿವಾಜಿ ಮಹಾರಾಜರು. ಆಗಿನ ಐದುನೂರು ವರ್ಷಗಳ ಸುಮಾರು ಐದುನೂರು ವರ್ಷಗಳ ಹಿಂದೆ ಶಿವಾಜಿ ಮಹಾರಾಜರು ಬಲಿಷ್ಠ ರಾಜರಾಗಿದ್ದರು. ಹಾಗೆ ಅನೇಕ ಯುದ್ಧಗಳನ್ನು ಗೆದ್ದು ಅವರು ತಮ್ಮ ರಾಜ್ಯಾಡಳಿತ ವ್ಯಾಪ್ತಿಯನ್ನು ಬಹಳಷ್ಟು ಹೆಚ್ಚಿಸಿಕೊಂಡಿದ್ದರು. ಮತ್ತು ಅಷ್ಟೇ ಅವರು ಶಿವಾಜಿ ಮಹಾರಾಜರು ಅಷ್ಟೇ ಉದಾರ ಜೀವಿಗಳು ಮತ್ತು ಕರುಣೆಯುಳ್ಳವರು ಆಗಿದ್ದರು. ಇದಕ್ಕೆ ಉದಾಹರಣೆ ಅಂದರೆ ಮಹಿಳೆಯರ ಬಗ್ಗೆ ತುಂಬ ಗೌರವ ಭಾವನೆ ಹೊಂದಿದ್ದರು. ಹಾಗೆ ಧಾರವಾಡದಲ್ಲಿ ಒಂದು ಸಲ ಧಾರವಾಡದ ಕಡೆ ಆ ಒಂದು ಭಾಗಕ್ಕೆ ಯುದ್ಧ ಗೆದ್ದು ಶಿವಾಜಿ ಮಹಾರಾಜರ ಸೈನ್ಯ ಈ ಕಡೆ ಬರ್ ಬರ್ತಿರುವಾಗ, ಮಹಾರಾಷ್ಟ್ರ ಕಡೆಗೆ ಬರುತ್ತಿರುವಾಗ ಅಲ್ಲಿ ಕೆಲವೊಂದು ಸೈನ್ಯ ಸೈನ್ಯದ ಒಂದು ಸೈನ್ಯಾಧಿಪತಿಗಳು ಮತ್ತು ಅಲ್ಲಿ ಇದ್ದವರು ಅಲ್ಲಿ ಬರುವಾಗ ಬೆಳವಡಿ ಮಲ್ಲಮ್ಮ ಇರತಕ್ಕಂಥ ಒಂದು ಸಂಸ್ಥಾನದ ಮೇಲೆ ಒಂದು ಬೆಳವಡಿ ಮಲ್ಲಮ್ಮ ರಾಜ್ಯಾಡಳಿತ ನಡೆಸುವ ಆ ಒಂದು ರಾಣಿಯ ಒಂದು ಆಡಳಿತದ ಮೇಲೆ ಅವರು ಒಂದು ಅಲ್ಲಿ ದಾಳಿಯನ್ನು ನಡೆಸಿದಾಗ ಆಗ ಸಾಕಷ್ಟು ಅಲ್ಲಿ ಯುದ್ಧ ಗೆದ್ದರು. ಯುದ್ಧ ಗೆದ್ದು ತಾಯಿ ಬೆಳವಡಿ ಮಲ್ಲಮ್ಮನನ್ನು ಸೆರೆ ಹಿಡಿದುಕೊಂಡು ಆ ಒಂದು ಶಿವಾಜಿ ಮಹಾರಾಜರ ಆಸ್ಥಾನಕ್ಕೆ ಕರೆದುಕೊಂಡು ಹೋದಾಗ ಸೈನ್ಯಾಧಿಪತಿಗಳಿಗೆ ತುಂಬ ಅವರು ಬೇಜಾರು ಮಾಡಿಕೊಂಡು ಹೇಳಿದರಂತೆ, ನನ್ನ ತಂಗಿಯನ್ನು ಸೆರೆ ಮಾ ಸೆರೆ ಹಿಡಿದುಕೊಂಡು ಬರುವುದು ಉಚಿತವೇ, ಹಾಗೆಲ್ಲ ಮಾಡಬಾರ್ದು ಅಂದು ತಂಗಿ ಅಂತ ಹೇಳಿ ಬೆಳವಾಡಿ ಮಲ್ಲಮ್ಮನಿಗೆ ತಂಗಿ ಎಂದು ಒಂದು ಗೌರವಿಸಿ ಆಗಿನ ಅಲ್ಲಿ ಬಟ್ಟೆ ಬರೆಗಳನ್ನು ನೀಡಿ ಬಂಗಾರವನ್ನು ಹಾಕಿ ಆ ಒಂದು ಗೌರವ ರಾಜ್ಯ ಮರ್ಯಾದೆಯೊಂದಿಗೆ ಆ ಒಂದು ಬೆಳವಡಿ ಮಲ್ಲಮ್ಮನ ಸ್ಥಾನಕ್ಕೆ, ಆ ಒಂದು ಆ ಬೆಳವಡಿ ಮಲ್ಲಮ್ಮನವರ ಒಂದು ಆಡಳಿತದ ಸ್ಥಾನಕ್ಕೆ ಆ ವ್ಯಾಪ್ತಿಗೆ ಓದು ಒಂದು ಆನೆ ಒಂಟೆ ಕುದುರೆಗಳ ಒಂದು ರಾಜ ಮರ್ಯಾದೆಯೊಂದಿಗೆ ಕಳಿಸಿಕೊಟ್ರು, ಬೀಳ್ಕೊಟ್ಟು ಕೊಟ್ಟರು ಅಂತ ಹೇಳಿ ನಾವು ಇತಿಹಾಸವನ್ನು ಕೇಳುತ್ತೇವೆ. ಅಂಥ ಒಂದು ಉದಾರ ಭಾವಿಯಾಗಿದ್ದ, ಉದಾರ ಜೀವಿಯಾಗಿದ್ದ ಶಿವಾಜಿ ಮಹಾರಾಜರು ಆ ದೊಡ್ಡ ಒಂದು ವ್ಯಾಪ್ತಿಯನ್ನು ಹೊಂದಿದ್ದರು, ದೊಡ್ಡ ರಾಜ್ಯಾಡಳಿತವನ್ನು ಹೊಂದಿದ್ದರು. ಅಂಥವರೊಂದಿಗೆ ಯುದ್ಧ ಮಾಡಬೇಕು ನಾವು ಎಂದಾಗ ಈ ಆದಿಲ್ ಶಾಹಿ ಬಿಜಾಪುರದ ಈಗ ಆಗಿನ ವಿಜಯ ಬಿಜಾಪುರ ಈಗಿನ ವಿಜಯಪುರದ ಒಂದು ಆದಿಲ್ ಶಾಹಿ ಮಹಾರಾಜರು ಯುದ್ಧವನ್ನು ಒಂದು ಮಾಡಲೇಬೇಕಂತ ಒಂದು ವಿಚಾರ ಬಂದಾಗ ಆ ಯುದ್ಧ ಗೆಲ್ಲುವುದು ಸಾಮಾನ್ಯವಲ್ಲ, ಎದುರಿಗಿರುವ ಯುದ್ಧ ಮಾಡುವುದು ಸಾಮಾನ್ಯದ ವ್ಯಕ್ತಿಯಲ್ಲ, ಅದು ಶಿವಾಜಿ ಮಹಾರಾಜರು. ಆ ಶಿವಾಜಿ ಮಹಾರಾಜರೊಂದಿಗೆ ಯುದ್ಧ ಮಾಡುವುದು ಅಷ್ಟೇನು ಉಚಿತವಾಗಿರಲಿಲ್ಲ. ಅಷ್ಟು ಬಲಾಢ್ಯವಾದಂಥ ರಾಜ್ಯವನ್ನು ಹೊಂದಿದ ಮತ್ತು ಸೈನ್ಯವನ್ನು ಹೊಂದಿದ, ಅನೇಕ ಯುದ್ಧಗಳನ್ನು ಗೆದ್ದು ತೋರಿಸಿದ ಆಗಿನ ಶಿವಾಜಿ ಮಹಾರಾಜರು ಅಂಥವರಿಗೆ ಯುದ್ಧ ಮಾಡುವುದು ಮಾಡಲೇಬೇಕು ಅಂತ ಹೇಳಿ ಎಲ್ಲ ಸೈನ್ಯಾಧಿಕಾರಿಗಳು, ಆ ಯಾ ಸೈನ್ಯಾಧಿ ಬಿಜಾಪುರದ ಆದಿಲ್ ಶಾಹಿ ಮಹಾರಾಜರ ಸೈನ್ಯಾಧಿಕಾರಿಗಳು ಒಟ್ಟುಗೂಡಿ ಈ ಅಫ್ಜಲ್ ಖಾನ್ ಅಂತಕ್ಕಂಥ ವ್ಯಕ್ತಿಯ ಬಗ್ಗೆ ನೀವೇ ಇದರ ಈ ಯುದ್ಧದ ಒಂದು ಎಲ್ಲವನ್ನು ವಹಿಸಿಕೊಳ್ಳಬೇಕು, ನಿರ್ವಹಣೆ ಮಾಡಬೇಕು, ಯುದ್ಧವನ್ನು ಹೇಗಾದರೂ ಮಾಡಿ ಗೆಲ್ಲಬೇಕು ಅಂದಾಗ ಯುದ್ಧದಲ್ಲಿ ಇಂಥವರೊಂದಿಗೆ ಯುದ್ಧ ಮಾಡುವುದು ಅಂತ ಅಫ್ಜಲ್ ಖಾನರಿಗೆ ಬಹಳಷ್ಟು ನೋವಾಯ್ತಂತೆ. ಆದ್ರಾಗ ನನ್ನ ಅರವತ್ತ್ಮೂರು ಹೆಂಡಂದಿರನ್ನು ಬಿಟ್ಟು ನಾನು ಯುದ್ಧಕ್ಕೆ ಹೋಗಬೇಕೆ? ಆ ಯುದ್ಧಕ್ಕೆ ಹೋದಾಗ ಅಂಥ ಸಮಯದಲ್ಲಿ ನಾನು ಒಂದು ಬಾರಿ ಯುದ್ಧದಲ್ಲಿ ಸೋತು ಹೋದರೆ ಅಥವಾ ಮಡಿದು ಹೋದರೆ ಅಥವಾ ತೀರಿಕೊಂಡರೆ ನನ್ನ ಹೆಂಡಂದಿರು ಅರವತ್ತ್ಮೂರು ನನ್ನ ಪತ್ನಿಯರು ಇವರು ನಿರಾಶ್ರಿತರಾಗುತ್ತಾರಲ್ಲ, ಹೇಗೆ ಮಾಡುವುದು? ಇವರಿಗೆ ಮುಂದೆ ನಾನಿಲ್ಲದಾಗ ಇವರಿಗೆ ಅನ್ನ ನೀರು ಸಿಗುತ್ತದೆಯೇ? ಅಥವಾ ಇವರು ನಾನೀಗ ಇರುವಾಗ ಹೇಗೆ ಸೌಖ್ಯದಿಂದ ಇರುತ್ತಾರೆ, ನಾನಿಲ್ಲದಾಗ ಸೌಖ್ಯದಿಂದ ಇರಲು ಸಾಧ್ಯವೇ ಅಂತಕ್ಕಂಥ ಪೂರ್ವಾಗ್ರತ ಪೀಡಿತ ಚಿಂತನೆಯಾಗುತ್ತದೆ. ಯಾರಿಗೆ? ಆ ಒಂದು ಸೇನಾಧಿಕಾರಿ ಅಮ್ಮ ಆದಿಲ್ ಶಾಹಿ ಮನೆತನದ ಮಹಾರಾಜರ ಒಂದು ಸೇನಾಧಿಕಾರಿ ಅಫ್ಜಲ್ ಖಾನ್ ಬಲಿಷ್ಠವಾಗಿದ್ದರೂ ಕೂಡ ಎದೆ ಶಿವಾಜಿ ಮಹಾರಾಜರೊಂದಿಗೆ ಯುದ್ಧ ಮಾಡುವುದು ಅಷ್ಟೇನು ಉಚಿತವಲ್ಲ ಅಂತಕ್ಕಂಥ ವಿಚಾರ ಅಫ್ಜಲ್ ಖಾನರಿಗೆ ಬಂದಾಗ ತುಂಬ ನೋವಾಗುತ್ತದೆ ನೋವಾಗುತ್ತದೆ. ಯುದ್ಧ ಅನಿವಾರ್ಯವಾಗಿ ಯಾವುದೇ ವಿಧಿ ಇಲ್ಲದೆ ವಿಧಿ ಇಲ್ಲದೆ ನಾನು ಯುದ್ಧಕ್ಕೆ ಹೋಗಲೇಬೇಕೆಂದು ಮಹಾರಾಜರ ಆಜ್ಞೆಯಾಗಿದೆ. ಮತ್ತು ಆದಿಲ್ ಶಾಹಿ ಮನೆತನದ ಮಹಾರಾಜರ ಆಜ್ಞೆ ಪಾಲಿಸಲೇಬೇಕು. ಆದಿಲ್ ಶಾಹಿ ಮನೆತನದ ಒಂದು ಆಜ್ಞೆ ಪತ್ವವನ್ನು ಹೊರಡಿಸಿದ್ದಾರೆ, ಆ ಪತ್ವಕ್ಕೆ ನಾನು ಗೌರವ ಕೊಡಲೇಬೇಕು, ಹೇಗಾದರೂ ಮಾಡಿ ಆ ಯುದ್ಧವನ್ನು ನಾನು ಎದುರಿಸಲೇಬೇಕು ಅಂದಾಗ ತನ್ನ ಹೆಂಡತಿಯರ ಅರವತ್ತ್ಮೂರು ಹೆಂಡತಿಯರ ನೆನಪಾಗುತ್ತದೆ. ಅವರನ್ನು ಬಿಟ್ಟು ಹೋಗುವುದು ಹೇಗೆ ಯುದ್ಧಕ್ಕೆ ಅಂದಾಗ, ಯುದ್ಧದಲ್ಲಿ ನಾನು ಸೋತು ಹೋದರೆ ಪರಿಸ್ಥಿತಿ ನನ್ನ ಈ ಹಿಂದಿರುವ ನನ್ನ ಹೆಂಡರಿ ಮಕ್ಕಳ ಒಂದು ಪರಿಸ್ಥಿತಿ ಏನಾಗುತ್ತದೆ, ಅವರಿಗೆ ಅನ್ನ ನೀರು ಎಲ್ಲ ಸಿಗುತ್ತದೆಯೇ, ಆ ಈಗಿರುವ ಸೌಖ್ಯ ಎಲ್ಲವೂ ರಾಜ್ಯ ಗೌರವ ಈ ಸಿಗುತ್ತದೆಯೇ, ನಾನು ಇಲ್ಲದಾಗ ಅವರಿಗೆ ಆ ಗೌರವ ಒಂದು ಆ ಸೌಖ್ಯಗಳು ಸಿಗುವುದಿಲ್ಲ ಅಂತ ಮನಸ್ಸಿನಲ್ಲಿ ಪೂರ್ವಾಗ್ರತ ಪೀಡಿತ ಚಿಂತನೆ ಮಾಡಿಕೊಂಡು ಬಹಳಷ್ಟು ನೋವಾಗಿ ಮಾಡಿಕೊಂಡು ಯಾರು ಕೊರಗುತ್ತಾರೆ ಕೊರಗುತ್ತಾರೆ. ಈಗ ಇಲ್ಲಿ ಕಾಣಸಿಗುತ್ತದೆ ಅಲ್ಲ ಈ ಬಾವಿ, ಈ ಬಾವಿಯಲ್ಲಿ ಅವರನ್ನೆಲ್ಲರನ್ನೂ ಅರವತ್ತ್ಮೂರು ಪತ್ನಿಯರನ್ನೆಲ್ಲ ಮುಳುಗಿಸಿ ಮುಳುಗಿಸಿ ಅವರನ್ನು ಸಾಯಿಸಿದರೆಂದು ಇತಿಹಾಸ ಬಲ್ಲವರಿಂದ ತಿಳಿದು ಬರ್ತದೆ. ಆದರೂ ಇದಕ್ಕೆ ಯಾವುದೇ ದಾಖಲೆಗಳು ಕೂಡ ನಮಗೆ ಈಗ ಸಿಕ್ಕಿಲ್ಲ. ಆದರೂ ಬಾಯಿಂದ ಬಾಯಿಗೆ ಬಂದಂಥ ಒಂದು ವಿಚಾರ. ಇಲ್ಲಿ ಅರವತ್ತ್ಮೂರು ಖಬರ್ಗಳಿವೆ. ಅಂದರೆ ಕಬರಸ್ಥಾನ, ಸಾಟ್ ಖಬರ್ ತಿಳಿದಕ್ಕೆ ಹೆಸರಿಟ್ಟು ಕರೆಯುತ್ತಾರೆ. ಅಂದರೆ ಅರವತ್ತ್ಮೂರು ಗೋಳಿ ಗೋರಿಗಳು ಅಥವಾ ಅರವತ್ತ್ಮೂರು ಸಮಾಧಿಗಳು ಇಲ್ಲಿ ಇವೆ. ಆ ಎಲ್ಲ ಮಹಿಳೆಯರ ಸಮಾಧಿಗಳೇ ಎಂದು ನಮ್ಮ ಇತಿಹಾಸ ತಜ್ಞರು ವ್ಯಕ್ತಪಡಿಸುತ್ತಾರೆ. ಆದ್ದರಿಂದ ಈ ಇತಿಹಾಸ ತಜ್ಞರ ಪ್ರಕಾರ ಇಲ್ಲಿ ಅರವತ್ತ್ಮೂರು ಎಲ್ಲ ಅರವತ್ತ್ಮೂರು ಮಹಿಳೆಯರ ಗೋಳಿ ಗೋರಿಗಳು, ಮಹಿಳೆಯರ ಸಮಾಧಿಗಳು ಅಂಥೇಳಿ ಇಲ್ಲಿ ನಮಗೆ ಕಾಣಸಿಗುತ್ತದೆ. ಈ ಇತಿಹಾಸ ತಜ್ಞರ ಮೂಲಕ ನಾವು ತಿಳಿದುಕೊಂಡು ಇದು ನಾವು ಈಗ ವ್ಯಕ್ತಪಡಿಸಿದ್ದೇವೆ. ಬಂಧುಗಳೇ, ಈಗ ನಮಗೂ ಕೂಡ ಈ ಒಂದು ಸ್ಥಾನ ನೋಡಿದಾಗ ಎದೆ ಝಲ್ಲೆಂದಿತು. ಇಲ್ಲೇ ಪಕ್ಕದಲ್ಲಿಯೇ ಎಲ್ಲ ಸಮಾಧಿಗಳು, ಅರವತ್ತ್ಮೂರು ಸಮಾಧಿಗಳು. ಇದು ಪಕ್ಕದಲ್ಲಿಯೇ ಇದು ಕೂಣ್ ಬಾವಿ ಅಂತ ಹೇಳ್ತಾರೆ. ಈ ಕೂಣ್ ಬಾವಿ ಅಂದರೆ ಇಲ್ಲಿ ಅರವತ್ತ್ಮೂರು ಈ ಅಫ್ಜಲ್ ಖಾನ್ ಸೇನಾಧಿಕಾರಿಗಳ, ಅಂದರೆ ಬಿಜಾಪುರದ ಆದಿಲ್ ಶಾಹಿ ಮಹಾರಾಜರ ಆಸ್ಥಾನದಲ್ಲಿದ್ದ ಸೇನಾಧಿಕ ಬಲಿಷ್ಠ ಸೇನಾಧಿಕಾರಿಗಳಾಗಿದ್ದರು ಅಫ್ಜಲ್ ಖಾನ್ರು. ಇವರು ಬಹುಪತ್ನಿತ್ವವನ್ನು ಹೊಂದಿದ್ದರು. ಅರವತ್ತ್ಮೂರು ಹೆಂಡತಿಯರನ್ನು ಹೊಂದಿದ್ದರು. ಅರವತ್ತ್ಮೂರು ಪತ್ನಿಯರನ್ನು ನಾನು ಯುದ್ಧಕ್ಕೆ ಅಂಥ ಒಂದು ದೊಡ್ಡ ಬಲಿಷ್ಠ ರಾಜ ಶಿವಾಜಿ ಮಹಾರಾಜರೊಂದಿಗೆ ಶಿವಾಜಿ ಮಹಾರಾಜರೊಂದಿಗೆ ಯುದ್ಧ ಮಾಡುವಾಗ ನಾನೆಲ್ಲೇ ಮಡಿದು ಹೋದರೆ ಅಥವಾ ಸೋತು ಹೋದರೆ ಅಥವಾ ಸೆರೆಯಾದರೆ ನನಗೆ ಈ ನನ್ನ ಹೆಂಡತಿಯರ ಗತಿ ನಿರಾಶ್ರಿತರಾಗುತ್ತಾರೆ. ಅದಕ್ಕೆ ಅವರಿಗೆ ನಿರಾಶ್ರಿತ ಆಗಬಾರ್ದು, ಅವ್ರ ಹಿಂದೆ ನೋವು ಪಟ್ಕೋಬಾರ್ದು ಅಂತಕ್ಕಂಥ ಒಂದು ಅವರು ಪೂರ್ವಾಗ್ರತ ಪೀಡಿತ ಚಿಂತನೆಗೊಳಗಾಗಿ ಈ ಕ್ರೂರವಾಗಿ ಆ ಎಲ್ಲ ಅರವತ್ತ್ಮೂರು ಪತ್ನಿಯರು ಹೆಣ್ಣು ಮಕ್ಕಳನ್ನು ಅವರು ಈ ಪಕ್ಕದಲ್ಲಿ ಕಾಣುವ ಬಾವಿಯಲ್ಲಿ ಅವರು ಮುಳುಗಿಸಿ ಮುಳುಗಿಸಿ ಕೊಲೆ ಮಾಡಿ ಇಲ್ಲಿ ಅರವತ್ತ್ಮೂರು ಗೋರಿಗಳನ್ನು, ಅರವತ್ತ್ಮೂರು ಸಮಾಧಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥ ಇತಿಹಾಸಕಾರರಿಂದ ನಾವು ಕಂಡುಕೊಂಡಿದ್ದೇವೆ. ಆದರೂ ಕೂಡ ವೀಕ್ಷಕ ಬಾಂಧವರೇ, ಇಲ್ಲಿ ನಮಗೆ ಯಾವುದೇ ಒಂದು ಇತಿಹಾಸ ಪುಸ್ತಕದ ಮೂಲಕ ನಾವು ತಿಳಿದುಕೊಂಡಿಲ್ಲ, ಇದಕ್ಕೆ ದಾಖಲೆಗಳಿಲ್ಲ. ಸುಮಾರು ಐದುನೂರು ವರ್ಷಗಳ ಹಿಂದೆ ಆದ ಕತೆ ಇದು. ಬಂಧುಗಳೇ, ಎದೆ ಜಲ್ಲೆನ್ನುವಂಥ ಕಥೆಯನ್ನು ತಾವು ನೋಡಿದಿರಿ, ಕೇಳಿದಿರಿ. ತಮಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದ.